ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಕ್ಷೇತ್ರ ಶಿಕ್ಷಣ ಇಲಾಖೆ, ನಗರಸಭೆ ಹಾಗೂ ವಿವಿಧ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ 538ನೇ ಶ್ರೀ ಕನಕದಾಸರ ಜಯಂತ್ಯೋತ್ಸವವನ್ನು ಆಡಳಿತ ಕಚೇರಿ ಸಭಾಂಗಣದಲ್ಲಿ ಆಚರಣೆ ಮಾಡಲಾಯಿತು. ಹೌದು ವೀಕ್ಷಕರೇ, ಈ ಸಂದರ್ಭದಲ್ಲಿ ತಾಲೂಕಿನ ಜನಪ್ರಿಯ ಶಾಸಕರಾದ BP Harish ರವರು, ಮಾಜಿ ಶಾಸಕರಾದ ಎಸ್ ರಾಮಪ್ಪ, ತಾಲೂಕ್ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸ್ ನಂದಿಗಾವಿ, ತಹಸೀಲ್ದಾರ್ KM ಗುರು ಬಸವರಾಜ್, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಡಿ ದುರ್ಗಪ್ಪ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಕುರುಬರ ಸಮಾಜದ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಹಾಗೂ ಸಮಾಜದ ಮುಖಂಡರು ಉಪಸ್ಥಿತಿ ಇದ್ದರು. ಈ ಸಭೆಯನ್ನು ಉದ್ದೇಶಿಸಿ ಶಾಸಕರು, ಮಾಜಿ ಶಾಸಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ಇಲ್ಲ ಅಂತಕ್ಕಂಥ ಕೆಲ ವರ್ಗ ಉಡುಪಿಯ ಶ್ರೀಕೃಷ್ಣ ದೇವರ ದರ್ಶನಕ್ಕೆ ಅವಕಾಶ ಇರಲಿಲ್ಲ. ಅದನ್ನು ತನ್ನ ಭಕ್ತಿಯ ಮೂಲಕ
538ನೆಯ ಶ್ರೇಷ್ಠ ಕನಕದಾಸರ ಜಯಂತಿ ಉತ್ಸವದ ಸಮಾರಂಭದಲ್ಲಿ ಈ ಒಂದು ಶ್ರೇಷ್ಠ ಕನಕದಾಸರು ಅಂದ್ರೆ ಎಲ್ಲ ಸಮಾಜನೂ ಕೂಡ್ಕೊಂಡು ಎಲ್ಲ ಸಮಾಜದವರು ಕೂಡ ಮಾನವ ಧರ್ಮದವರು ಎಲ್ಲರೂ ಕೂಡ ಶಾಂತಿ ಸಮಾಧಾನದಲ್ಲಿ ಇರ್ಬೇಕಂತಂದು ಈಗ 538 ವರ್ಷದ ಹಿಂದೆನೆ ಹೇಳಿದ್ರು. ಜಾತಿ ಜಾತಿ ಕುಲ ಕುಲವೆಂದು ಒಡೆದ ಕುಲದ ನೆಲೆಯೇನಾರ ಬಲ್ಲಿದೆ ಅಂತ. ಅಂದ್ರೆ ಅವಾಗ ಅಲ್ಲ, ಅದು ಹಂಗಲ್ಲ ಇದಾಗಿತ್ತು. ಹಂಗೆ ಮುಂದಿನ ಪೀಳಿಗೆಗೋಸ್ಕರ ಕೂಡ ನಾವು ಇದ್ದ ನಮಿಗೂ ಕೂಡ ಎಲ್ಲರಿಗೂ ಕೂಡ ಏನು ಜಾತಿ ಅನ್ನೋದು ತೊಲಗಬೇಕು, ಜಾತಿ ಅನ್ನೋದು ಇರಬಾರ್ದು, ಎಲ್ಲ ಸಮಾಜದವರು ಎಲ್ಲ ಜಾತಿಯವರು ಒಂದೇ ಅನ್ನೋ ಒಂದು ಭಾವನೆ ಬರ್ಬೇಕು. ಹಂಗಾಗಿ 538 ವರ್ಷದ ಹಿಂದನೂ ಕೂಡ ಹೇಳಿದಂತ ಶ್ರೇಷ್ಠ ಕನಕದಾಸರು. ಹಂಗಾಗಿ ಏನಿವತ್ತು ಅವರು ಸಾವಿರಾರು ಸಾವಿರಾರು ಕೀರ್ತಿಯನ್ನು ಮೂಲಕ ಮಾನವ ಧರ್ಮಕ್ಕೆ ಏನ್ ಆಗ್ಬೇಕು, ಮುಂದಿನ ಪೀಳಿಗೆ ಏನ್ ಆಗ್ಬೇಕು, ಹೆಂಗ್ ಇರ್ಬೇಕು ಸಂದೇಶವನ್ನು ನೀಡಿದಂತ ಶ್ರೇಷ್ಠ ಕನಕದಾಸರು. ಹಂಗಾಗಿ ಅವ್ರನ್ನ ಯಾವತ್ತೂ ಕೂಡ ನಾವು ಮರಿಲಾರದಂತರು. ಹಂಗಾಗಿ ಅವ್ರಿಗೆ ಯಾವತ್ತೂ ಕೂಡ ನಾವು ಅವ್ರ ಜಯಂತಿಯನ್ನು ಆಚರಣೆ ಮಾಡೋಣ, ಅವ್ರಿಗೆ ಶುಭಾಶಯ ಹೇಳೋಣ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕನಕದಾಸರ ಏನು ಮುಂದೆ ಹೆಂಗ್ ನಡಿಬೇಕಂತ ಹೇಳಿದಾರೆ ಅದ್ರ ಪ್ರಕಾರ ನಾವು ನೀವೆಲ್ಲರೂ ಸ್ವಲ್ಪ ಅದಾಗ 5% ನಾವು ನಡ್ಕೊಳ್ಳೋಣ ಅಂತಂದು ಹೇಳ್ತಾ ಎಲ್ಲರಿಗೂ ಶುಭಾಶಯ, ಧನ್ಯವಾದ ಹೇಳ್ತೇನೆ.
ನಾಡಿನ ಸಮಸ್ತ ಜನತೆಗೂ 538ನೇ ಕನಕ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ನಮ್ಮ ಕನಕದಾಸರು ಈ ಹಿಂದೆ ಎಲ್ಲದನ್ನು ತ್ಯಜಿಸಿ ಒಂದು ದಾಸರ ಜೀವನಕ್ಕೆ ಬಂದು ಸಾಕಷ್ಟು ಒಂದು ದಾಸ ಕೀರ್ತನೆ ಮುಖಾಂತರ ನಮ್ಮ ಜೀವನ ಹೆಂಗಿರ್ಬೇಕು, ನಾವು ಜೀವನ ಯಾವ ರೀತಿ ರೂಪಿಸ್ಕೋಬೇಕು, ನಾವು ಜೀವನದಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ. ಬರೀ ನಾವು ಕನಕದಾಸರ ಜಯಂತಿ ಅಷ್ಟೇ ಮಾಡೋದಲ್ಲ, ಕನಕದಾಸರು ಹೇಳಿರೋದನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಜೀವನನೂ ಚೆನ್ನಾಗಿರುತ್ತೆ, ಎಲ್ಲದೂ ಸುಖಮಯವಾಗಿ ಹೋಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನಾನು 538ನೇ ಕನಕ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಎಲ್ಲರಿಗೂ ಧನ್ಯವಾದ. Thank you.
538ನೇ ಕನಕ ಜಯಂತಿ ನಮ್ಮ ಹರಿಹರ ತಾಲೂಕಿನ ವತಿಯಿಂದ ಎಲ್ಲ ಸಮಾಜ ಮುಖಂಡರು ಹಾಗೂ ನಮ್ಮ ಹಿರಿಯರು, ಮಾಜಿ MLAಗಳು ಹಾಗೂ ನಮ್ಮ ಸ್ನೇಹಿತರಾದ ಶ್ರೀನಿವಾಸ್ ಅವರು ಎಲ್ಲರೂ ಸೇರಿ ನಮ್ಮ ತಾಲೂಕು ಆಫೀಸಿಂದ ಕನಕ ಜಯಂತಿ ಆಚರಿಸಿದ್ದೇವೆ. ಕನಕನ ತತ್ವವನ್ನು 538 ವರ್ಷದಿಂದನೇ ಅವನೆಲ್ಲ ಕನಕ ಮುಂದೆ ಯಾವ ತರ ನಡ್ಕೋಬೇಕು ಅಂತಾನೆ ಹೇಳಿದಾನೆ. ಇವತ್ತು ನಾವೆಲ್ಲ ಎಲ್ಲಾ ಸಮಾಜ, ಆ ಸಮಾಜ ಈ ಸಮಾಜ ಅಂತ ಏನಲ್ಲ, ಎಲ್ಲರೂ ಅವನ ತತ್ವವನ್ನು ಪಾಲಿಸ್ಕೊಂಡು ಹೋದ್ರೆ ಇವತ್ತು ಮುಂದೆ ನಾವೆಲ್ಲರೂ ಒಳ್ಳೇದಾಗ್ತೈತಿ. ಆ ರೀತಿ ಹೇಳಿ ಇವತ್ತಿನ ನಮ್ಮ ಕನಕ ಜಯಂತಿ ಉತ್ಸವ ಶುಭಾಶಯ ನಾನು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನಕ.